ಯಲಹಂಕ ವಿಧಾನಸಭಾ ಕ್ಷೇತ್ರದ ಹೆಸರುಘಟ್ಟ ಹೋಬಳಿ ಕಸಘಟ್ಟಪುರ ಗ್ರಾಮ ಪಂಚಾಯಿತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಮೊದಲ ಗ್ರಾಮ ಸಭೆಯನ್ನು ಯಶಸ್ವಿಯಾಗಿ ನಡೆಸಲಾಯಿತು. ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಅವರ ಅನುದಾನದೊಂದಿಗೆ ನಿವೇಶನ ಇಲ್ಲದ ಬಡ ಕುಟುಂಬಗಳಿಗೆ ಶೀಘ್ರ ನಿವೇಶನ ಹಂಚಿಕೆ ಮತ್ತು ಖಾತೆ ಸಮಸ್ಯೆಗಳ ಪರಿಹಾರದ ಭರವಸೆ ನೀಡಿದರು. ಗ್ರಾಮ ಪಂಚಾಯಿತಿ ಅಧಿಕಾರಿಗಳೊಂದಿಗೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅಭಿವೃದ್ಧಿ ಕಾರ್ಯಗಳನ್ನು ನಡೆಸಲಾಗುವುದು. ಅಧ್ಯಕ್ಷೆ ಶ್ರೀಮತಿ ಜೆ ಸಂಧ್ಯಾ ಅವರು ಭಾವಪೂರ್ಣವಾಗಿ, ಇದು ನನಗೆ ಸಂತಸದ ಸಭೆ, ನಮ್ಮ ಯಶಸ್ವಿ ಗ್ರಾಮ ಸಭೆ ಎಂದು ನುಡಿದರು. ಸಮಸ್ಯೆಗಳ ಅಹವಾಲುಗಳನ್ನು ಸ್ವೀಕರಿಸಿದ ಅಧ್ಯಕ್ಷೆ ಮಾಜಿ ಅಧ್ಯಕ್ಷೆ ಮಂಜುಳಾ ಮಹೇಂದ್ರನಾಥ್, ಸದಸ್ಯರು ಮತ್ತು ಅಭಿವೃದ್ಧಿ ಅಧಿಕಾರಿ ಪದ್ಮನಾಭ ಅವರು ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರರ ವರದಿ ಮಂಡಿಸಿದರು. ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಮಸ್ಥರು, ಸರ್ವ ಸದಸ್ಯರು ಹಾಜರಾಗಿ ಸಭೆಯನ್ನು ಯಶಸ್ವಿಗೊಳಿಸಿದರು. News eighty one Kannada, ಇದು ನಿಮ್ಮ ಸ್ಥಳೀಯ ಸುದ್ದಿ.
ನೀವು ಕೇಳ್ತೀನಿ ಏನು ಕೊಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು.
ನೀವು ಕೇಳ್ಬೇಕು.
ಹ್ಮ್?
ಹಾ, ಸುಮಾರು ಅರ್ಜಿಗಳು ಬಂದವೆ.
ಏನ್ ಅರ್ಜಿಗಳು ಇದು?
ಮತ್ತೆ ಅಧ್ಯಕ್ಷ, ಕುಂಬಾರಳ್ಳಿ ಸರ್ವೆ ನಂಬರ್ ಎಂಟರಲ್ಲಿ ಇದು ನಿರ್- ನಿರ್ಗತಿಕರು ಇಲ್ಲಿವರೆಗೂ ಉಳುಮೆ ಮಾಡ್ಕೊಂಡ್ ಬಂದಿರೋ, ನಲವತ್ತೈವತ್ತು ವರ್ಷ ಉಳುಮೆ ಮಾಡ್ಕೊಂಡ್ ಬಂದಿರೋ ಅವರು ಈ ಸಲ ಆಶ್ರಯ ಯೋಜನೆಗೆ ಅವ್ರಿಗೆ ಸೈಟ್ ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಅವ್ರ ಪರವಾಗಿ ಕೊಡ್ತಾ ಇದ್ದೀವಿ.
ಹ್ಮ್. ಬಂದಿರುವಂತಹ ಅರ್ಜಿ.
ಸೈಟ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಕೊಡ್ತಾ ಇದ್ದೀವಿ.
ನಮ್ಮ ಅಧ್ಯಕ್ಷರು ಮಾತಾಡ್ತಾರೆ, ಆಮೇಲೆ ನಾನು ಮಾತಾಡ್ತೀನಿ.
ಆಡಳಿತ ನಮ್ಮ ಗ್ರಾಮ ಪಂಚಾಯತಿ ಅಧಿಕಾರಿಯ ವರ್ಗದವರ ಸಹಕಾರದೊಂದಿಗೆ ಮತ್ತು ಮಾಧ್ಯಮ ಮಿತ್ರರು ಮಿತ್ರರು ಗ್ರಾಮಸ್ಥರು, ಸಾರ್ವಜನಿಕರು ಎಲ್ಲರ ಸಹಕಾರದೊಂದಿಗೆ ಇವತ್ತು ಗ್ರಾಮ ಸಭೆ ಅತ್ಯಂತ ಯಶಸ್ವಿಯಾಗಿ ಆ ನಡೆದಿದೆ. ಇವತ್ತು ಈ ಸಂದರ್ಭದಲ್ಲಿ ನಾವು ಅನೇಕ ವಿಚಾರಗಳನ್ನ ನಾವು ಚರ್ಚೆ ಮಾಡಿದ್ವಿ. ಕಸದ ವಿಚಾರ ಇರ್ಬೋದು, ಈ ಸ್ವತ್ತು ಖಾತೆಗಳ ವಿಚಾರ ಇರ್ಬೋದು, ಹೌಸ್ಲೆಸ್ ಇರೋರ್ಗೆ ಇರ್ಬೋದು ಅಥವಾ ಸೈಟ್ಲೆಸ್ ಇರೋರ್ಗೆ ಎಲ್ಲ ವಿಚಾರಗಳನ್ನ ನಾವು ಚರ್ಚೆ ಮಾಡಿದ್ವಿ. ಅನೇಕ ಅರ್ಜಿಗಳು ನಮ್ಗೆ ವಾರ್ಡ್ ಸಭೆಗಳಿಂದ ಬಂದಿದೆ. ಅಂತ ಅರ್ಜಿಗಳನ್ನ ನಾವು ಇವತ್ತಿಲ್ಲಿ ತಗೊಂಡಿದೀವಿ. ಮುಂದಿನ ದಿನಗಳಲ್ಲಿ ಇದನ್ನ ಶಾರ್ಟ್ ಲಿಸ್ಟ್ ಮಾಡಿ ನಾವು ಅರ್ಹರಿಗೆ ಯಾರು ಯಾರಿಗೆ ಅರ್ಹತೆ ಇದೆಯೋ ಆದ್ಯತೆ ಮೇರೆಗೆ ಅವ್ರಿಗೆಲ್ಲರಿಗೂ ನಿವೇಶನವನ್ನು ಮತ್ತು ಹೌಸ್ ಮನೆ ಗಳು ಕಟ್ಟುವಂತವ್ರಿಗೂ ಸಹ ನಾವು ಆಯ್ಕೆ ಮಾಡಿ ಅವ್ರಿಗೆಲ್ಲ ತಲುಪಿಸುವಂತ ಪ್ರಯತ್ನ ಮತ್ತು ಸಫಲವಾಗ್ಲಿ ಅಂತ ನಾನು ಇವತ್ತಿನ ದಿನ ಈ ಗ್ರಾಮ ಸಭೆಯಲ್ಲಿ ತಮ್ಮೆಲ್ಲರಿಗೂ ಹಂಚ್ಕೋತಾ ಇದ್ದೀನಿ. ಅನೇಕ ಅರ್ಜಿಗಳು ಬಂದಿದೆ, ಸುಮಾರು ಅರ್ಜಿಗಳು ಬಂದಿದೆ. ಕುಂಬಾರಹಳ್ಳಿ ಗ್ರಾಮದಿಂದಾನೇ ನಮಗೆ ಸುಮಾರು ಒಂದು ಇನ್ನೂರು ಅರ್ಜಿಗಳು ಬಂದಿದಾವೆ. ಅದನ್ನ ನಾವು ಮುಂದ್ ಯಾರು ಏನಿದ್ದಾರೆ, ಅವ್ರದ್ದು ಅರ್ಹತೆ ಏನು ಅಂತ ನಾವು ಚರ್ಚೆ ಮಾಡಿ ಅವರಿಗೆ ಹಂಚುವಂತ ಕೆಲಸ ಮಾಡ್ತೀವಿ. ಅವರೇ ಬಂದು ಅಬ್ಜೆಕ್ಷನ್ ಕೊಡ್ತಾರೆ ಮತ್ತ ಅವರೇ ಬಂದು ಅರ್ಜಿ ಕೊಡ್ತಾರೆ. ಈಗ ಕುಂಬಾರಹಳ್ಳಿಲಿ ಏನು ಅವರು ಅಲ್ಲಿ ಉಳುಮೆ ಮಾಡ್ತಿದ್ದಾರೆ, ಅವ್ರುಗಳಿಂದಾನೇ ನಮ್ಗೆ ಅನೇಕ ನೂರು ನೂರ ಐವತ್ತು ಅರ್ಜಿ ಅವ್ರದೇ ಬಂದಿದೆ. ಸೊ ಇದನ್ನು ಸಹ ಮುಂದಿನ ದಿನಗಳಲ್ಲಿ ನಾವು ಚರ್ಚೆ ಮಾಡಿ ತೀರ್ಮಾನವನ್ನು ತಗೋ ತಗೋತೀವಿ.
ಕಸಘಟ್ಟಪುರ ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ಗ್ರಾಮ ಸಭೆ ನಡೆದಿದೆ. ಇದೊಂದು ವಿಶೇಷ ಗ್ರಾಮ ಸಭೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರದು. ಯಾಕೆಂತ ಹೇಳಿದ್ರೆ ದೊಡ್ಡ ಮಟ್ಟದಲ್ಲಿ ಇವತ್ತು ಕಸಘಟ್ಟಪುರ ಗ್ರಾಮ ಪಂಚಾಯತಿಯ ಸುತ್ತಮುತ್ತಲ ಎಲ್ಲ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಊಹೆಗೂ ನಿಲ್ಲುತ್ತೇ ಇರುವಂತಹ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಬಂದು ನಮ್ಮ ಗ್ರಾಮ ಪಂಚಾಯತಿಯ ಗ್ರಾಮ ಸಭೆಯನ್ನು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ಆ ಯಾಕೆಂತ ಹೇಳಿದ್ರೆ ಇಲ್ಲಿ ಬಂದಿರುವವರು ಇವತ್ತೆಲ್ಲರೂ ಕೂಡ ಅವರ ಅನಿಸಿಕೆಗಳನ್ನ, ಅಹವಾಲುಗಳನ್ನ ಅರ್ಜಿಗಳ ಮುಖಾಂತರ ಕೊಡುವವರು ಕೂಡ ಕೂಡ ಹೆಚ್ಚಾಗಿದ್ದಾರೆ. ಇವತ್ತು ನಮ್ಮ ಕಸಘಟ್ಟಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ತುಂಬಾ ಜನ ಬಡವರಿದ್ದಾರೆ. ಅವರು ನಿವೇಶನಗಳನ್ನ ಹರಸಿ ಅರ್ಜಿಗಳನ್ನ, ಸಾಕಷ್ಟು ಅರ್ಜಿಗಳನ್ನ ನಮ್ಮ ಕೈಲಿ ತಗೊಂಬಂದು ಕೊಡ್ತಾ ಇದ್ದಾರೆ. ಆ ಇಲ್ಲಿ ನಮ್ಮ ಕಸಘಟ್ಟಪುರ ವ್ಯಾಪ್ತಿಯಲ್ಲಿ ಯಾವುದೇ ಹಳ್ಳಿ ಆಗಿರ್ಲಿ, ಹನ್ನೊಂದು ಹನ್ನೊಂದು ಹದ್ನಾಲ್ಕು ಹಳ್ಳಿಗಳಿದೆ. ಆ ಹಳ್ಳಿಗಳಲ್ಲಿ ಯಾವುದೇ ಭಾಗದವರು ಆಗಿದ್ರು ಕೂಡ ಅವರಿಗೆ ಆ ನಮ್ಮ ಶಾಸಕರ ಮುಖಾಂತರ ಆ ನಾವು ಅವರಿಗೆ ಫ್ರೀ ಸೈಟ್ ಅನ್ನ ಕೊಡುವುದರ ಮುಖಾಂತರ ಅವರ ಅಹವಾಲನ್ನು ಸ್ವೀಕರಿಸ್ತೇವೆ ಅಂತ ಹೇಳಲಿಕ್ಕೆ ಇಷ್ಟಪಡುತ್ತೇನೆ. ಒಂದು ಅವ್ರ ಏನೇ ಗ್ರಾಮ ಸಭೆಯಿಂದ ಸಾಕಷ್ಟು ಅರ್ಜಿ ಬಂದಿದೆ. ಆ ಅರ್ಜಿನಲ್ಲಿ ಅಂಗವಿಕಲರು ಜಾಸ್ತಿ ಇದ್ದಾರೆ, ಸೋಲ್ಜರ್ಸ್ ಇದ್ದಾರೆ, ಬೆಗ್ಗರ್ಸ್ ಇದ್ದಾರೆ, ದಲಿತರು ಇದ್ದಾರೆ, ಈ ರೀತಿ ಸಾಕಷ್ಟು ಜನ ಇದ್ದಾರೆ. ನಾವು ಅರ್ಜಿಗಳೆಲ್ಲ ತಗೊಳ್ತೀರಿ, ಅದನ್ನ ಕೂಲಂಕುಷವಾಗಿ ಅದನ್ನ ಆ ಯಾರಿಗೆ ಫಲಾನುಭವಿಗಳಿದ್ದಾರೆ, ಯಾರು ಅರ್ಹರು, ಯಾರಿಗೆ ಯಾರಿಗೆ ಸಿಗ್ಬೇಕು ಈ ಸೈಟು ಅನ್ನುವಂತಹದನ್ನ ನಾವೆಲ್ಲರೂ ಕೂಡ್ಕೊ ಕೂತ್ಕೊಂಡು ಡಿಸ್ಕಷನ್ ಮಾಡಿ ಅರ್ಹ ಫಲಾನುಭವಿಗಳನ್ನ ಆದ್ಯತೆ ಮೇರೆಗೆ ನಿವೇಶನಗಳನ್ನ ಮುಂದಿನ ದಿನಗಳಲ್ಲಿ ಹಂಚಿಕೆ ಮಾಡುವಂತಹ ವ್ಯವಸ್ಥೆಯನ್ನ ಮಾಡ್ತೇವೆ ಎನ್ನುವಂತಹ ಮಾತನ್ನೇ ಸಂದರ್ಭದಲ್ಲಿ ಹೇಳಿ.
ಯಶಸ್ ವಿದ್ಯಾಕೇಂದ್ರ ಮತ್ತು ಯಶಸ್ ಪಿಯು ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದ್ದು, ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ ಸೈನ್ಸ್, ಕಾಮರ್ಸ್ ಕೋರ್ಸ್ಗಳು ಲಭ್ಯವಿದ್ದು, ಸೈನ್ಸ್ನಲ್ಲಿ ಪಿಸಿಎಂಬಿ ಹಾಗೂ ಪಿಸಿಎಂಸಿ ಕೋರ್ಸ್ಗಳಿದ್ದು, ಕಾಮರ್ಸ್ನಲ್ಲಿ ಸಿಇಬಿಎ ಹಾಗೂ ಎಸ್ಸಿಬಿಎ ಕೋರ್ಸ್ಗಳಿವೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು, ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಮಕ್ಕಳನ್ನ ಕರೆದುಕೊಂಡು ಬರಲು ಶಾಲಾ ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. ಒಮ್ಮೆ ಭೇಟಿ ನೀಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜು, ಸೋಮಶೆಟ್ಟಿಹಳ್ಳಿ ಮತ್ತು ಚಿಕ್ಕಬಾಣವರದ ಮಾರುತಿನಗರ, ದಾಸರಹಳ್ಳಿ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಸೊನ್ನೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಸೊನ್ನೆ ಆರು ಆರು ಎರಡು ಆರು ನಾಲ್ಕು ಐದು ಆರು, ಒಂಬತ್ತು ಏಳು ನಾಲ್ಕು ಮೂರು ಒಂದು ಏಳು ಆರು ಆರು ಎರಡು ಏಳು, ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.